ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೀವು ಅವಾಗ ಇವಾಗಲೇ ನೈನ್ ಮಂತ್ಸಲ್ಲಿ ಇದ್ದೀರಾ ಅಂದರೆ ನಾರ್ಮಲ್ ಡೆಲಿವರಿ ಆಗೋಕ್ಕೆ ಯಾವ್ಯಾವ ಫುಡ್ಗಳನ್ನ ತಿನ್ನಬೇಕು, ನಿಮಗೆ ಯಾವ್ಯಾವ ಫುಡ್ನ ಸೇವಿಸಿದ್ರೆ ಸ್ಟ್ರೆಂತ್ ಅನ್ನೋ ಸಿಗುತ್ತೆ, ಪುಷ್ ಮಾಡೋದಕ್ಕೆ ನಿಮಗೆ ಶಕ್ತಿ ಅನ್ನೋ ಸಿಗುತ್ತೆ, ನ್ಯಾಚುರಲಾಗಿ ಅದನ್ನು ಹೇಗೆ ಬರೆಸ್ಕೊಳ್ಳೋದು ಅಂತ ಇವತ್ತು ತಿಳ್ಕೊಳ್ಳೋಣ. ನೀವು ಕೆಲವೊಂದು ಫುಡ್ಗಳನ್ನ ಮತ್ತು ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನಿಮಗೆ ನಾರಲ್ ನಾರ್ಮಲ್ ಡೆಲಿವರಿ ಅನ್ನೋದು ಆಗುತ್ತೆ. ಅವು ಯಾವ್ಯಾವು ಅಂತ ಇವತ್ತು ತಿಳ್ಕೊಳ್ಳೋಣ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇ ಟಿಪ್ಸು, ನೀವು ಇವಾಗಲೇ ನೈನ್ ಮಂತ್ಸಲ್ಲಿ ಇದ್ದೀರಾ ಅಂದರೆ ನೀವು ಪ್ರತಿದಿನ ತಪ್ಪದೆ ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಬೇಕು. ಈ ವಾಕ್ ಮಾಡೋದ್ರಿಂದ ನಿಮ್ಗೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂದರೆ ನಿಮ್ಮ ತೊಡೆ ಭಾಗದಲ್ಲಿ ಮತ್ತು ವಜೈನ ಭಾಗದಲ್ಲಿ ಅತಿ ಮೂಳೆಗಳೆಲ್ಲ ಲೂಸ್ ಕೊಡ್ತಾ ಹೋಗುತ್ತೆ. ಈ ಥರ ಲೂಸ್ ಕೊಡ್ತಾ ಹೋದರೆ ನಿಮ್ಮ ಮಗು ಆಚೆ ಬರೋದಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗೆ ಪೀಚ್ ಪೊಸಿಷನಲ್ಲಿದ್ರೂ ಸಹ ನಿಮ್ಮ ಮಗುವಿನ ಹೆಡ್ ಕೆಳಗೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಸರ್ವಿಕ್ಸ್ ಓಪನ್ ಆಗಿ ಡೆಲಿವರಿ ಟೈಮಲ್ಲಿ ಬೇಗ ಡೆಲಿವರಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ಆಲ್ರೆಡಿ ನೀವು ನೈನ್ ಮಂತ್ಸಲ್ಲಿ ಇದ್ದೀರಾ ಅಂದರೆ ತಪ್ಪದೇ ವಾಕ್ ಮಾಡಿ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಬಟರ್ಫ್ಲೈ ಎಕ್ಸಸೈಸು. ಈ ಬಟರ್ಫ್ಲೈ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಸರ್ವಿಕ್ಸ್ ಕ್ಲೋಸ್ ಆಗಿದ್ರೂ ಸಹ ಲೈಟಾಗಿ ಓಪನ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಮಗುವಿನ ತಲೆ ಡೌನ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಪೀಚ್ ಪೊಸಿಷನಲ್ಲಿದ್ರೂ ಸಹ ನಿಮ್ಮ ಮಗುವಿನ ತಲೆ ಡೌನ್ ಆಗೋದಕ್ಕೆ ಈ ಎಕ್ಸಸೈಸ್ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ಪ್ರತಿದಿನ ಈ ಎಕ್ಸಸೈಸ್ನ ಮಾಡಿ. Next breathing exercise. ಏನಪ್ಪ ಈ ಬ್ರೀದಿಂಗ್ ಎಕ್ಸಸೈಸಿಂದ ನಾರ್ಮಲ್ ಡೆಲಿವರಿ ಆಗುತ್ತಾ ಅಂತ ಅನ್ಬೋ ಅಂದ್ಕೊಳ್ಬೋದು. ಖಂಡಿತ ಆಗುತ್ತೆ. ಈ ಬ್ರೀದಿಂಗ್ ಎಕ್ಸಸೈಸು ನಿಮಗೆ ತುಂಬ ಸಹಾಯ ಮಾಡುತ್ತೆ. ಹೇಗೆ ಸಹಾಯ ಮಾಡುತ್ತೆ ಅಂದರೆ ನಿಮ್ಮ ಹೆರಿಗೆ ಸಮಯದಲ್ಲಿ ನಿಮ್ಮ ನಿಮ್ಮ ನೋವನ್ನು ನುಂಗ್ಕೊಳ್ಳೋದಕ್ಕೆ ಈ ಒಂದು ಎಕ್ಸಸೈಸ್ ತುಂಬ ಸಹಾಯ ಮಾಡುತ್ತೆ. ಈ ಎಕ್ಸಸೈಸ್ ನೀವು ಪ್ರತಿನಿತ್ಯ ಮಾಡೋದ್ರಿಂದ ನಿಮಗೆ ಹಾಗೆ ನಿಮ್ಮ ಮಗುವಿಗೆ ಆಕ್ಸಿಜನ್ ಲೆವೆಲ್ಲು ತುಂಬ ಚೆನ್ನಾಗಿರುತ್ತೆ. ನೀವು ಡೆಲಿವರಿ ಟೈಮಲ್ಲಿ ನೋ ಈ ಡೆಲಿವರಿ ಟೈಮಲ್ಲಿ ಉಸಿರನ್ನ ಮೇಲೆ ಕೆಳ್ಕೊಂಡು ಎಳ್ಕೊಂಡು ಹೋದರೆ ನಿಮ್ಮ ನೋವು ತುಂಬ ಜಾಸ್ತಿನೇ ಆಗುತ್ತೆ. ಈ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಯಾವ ಥರ ನೋವು ಕೊಡಬೇಕು, ಯಾವ ಥರ ಉಸಿರನ್ನ ಬಿಡಬೇಕು ಅನ್ನೋದು ಸಹ ನಿಮಗೆ ಗೊತ್ತಾಗುತ್ತೆ. ಆ ಥರ ಮಾಡೋದ್ರಿಂದ ನಿಮಗೆ ನಿಮ್ಮ ಡೆಲಿವರಿ ತುಂಬ ಸುಲಭ ಆಗುತ್ತೆ. ನೀವು ಡೆಲಿವರಿ ಟೈಮಲ್ಲಿ ಉಸಿರನ್ನ ಮೇಲೆ ಕೆಳ್ಕೊಳ್ಳೋಕೆ ಹೋಗದೆ ಕೆಳಗೆ ಬಿಡ್ತಾ ಹೋಗಿ, ನೋವು ಬಂದಾಗೆಲ್ಲ ನೀವು ಉಸಿರನ್ನ ಕೆಳಗೆ ಬಿಡಿ. ಆವಾಗ ನಿಮ್ಮ ಡೆಲಿವರಿ ಅನ್ನೋದು ತುಂಬ ಅಂದರೆ ತುಂಬ ಬೇಗ ಆಗೋಗು ಆಗೋಗ್ಬಿಡುತ್ತೆ. ಈ ಎಕ್ಸಸೈಸ್ನ ನೀವು ತಪ್ಪದೆ ಮಾಡಿ. ಈ ಎಕ್ಸಸೈಸ್ ಮಾಡಿದ್ರಿಂದನೂ ಸಹ ನನಗೂ ಸಹ ನಾರ್ಮಲ್ ಡೆಲಿವರಿ ಆಯಿತು. ಯಾವುದೇ ಕಾರಣಕ್ಕೂ ಈ ಎಕ್ಸಸೈಸ್ನ ಮರೆಯೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯ ಈ ಎಕ್ಸಸೈಸ್ನ ಮಾಡಿ. ನೆಕ್ಸ್ಟು ಊಟದ ವಿಷಯಕ್ಕೆ ಬಂದರೆ, ಊಟ ತಿನ್ನೋದು ಬಂದುಬಿಟ್ಟು ಎ ಪ್ರತಿನಿತ್ಯ ಎಳ್ನೀರು ಕುಡೀರಿ. ನಾರ್ಮಲ್ ಆಗಿರೋರು, ಇಲ್ಲ ನಮಗೆ ಡಯಾಬಿಟಿಸ್ ಇದೆ ಅನ್ನೋರು ವಾರಕ್ಕೆ ಮೂರು ಸರಿ ಕುಡೀರಿ. ನಮಗೆ ಪ್ರತಿನಿತ್ಯ ಸಿಗುತ್ತೆ ಅನ್ನೋರು ಡೈಲಿ ಕುಡೀರಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಬಟ್ ಡಯಾಬಿಟಿಸ್ ಇರೋರು ಸ್ವಲ್ಪ ಕಡಿಮೆ ಕುಡೀರಿ, ವಾರಕ್ಕೆ ಮೂರು ಸರಿ ಕುಡೀರಿ, ಹಂಡ್ರೆಡ್ ಎಮ್ ಎಲ್ ಥರ ಅಷ್ಟು ಕುಡೀರಿ ಸಾಕು. ನಿಮ್ಮ ದೇಹಕ್ಕೆ ಲಿಕ್ವಿಡ್ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ ಈ ಟೈಮಲ್ಲಿ. ಪ್ರತಿನಿತ್ಯ ಎಳ್ನೀರು ಕುಡೀರಿ. ಹಾಗೆ ನೀವು ಪ್ರತಿನಿತ್ಯ ಹಣ್ಣುಗಳನ್ನ ತಿನ್ನಬೇಕು. ಆ್ಯಪಲ್ ಆಗಿರ್ಬೋದು, ದಾಳಿಂಬೆ, ಮತ್ತು ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ಆ ಥರ ಹಣ್ಣುಗಳನ್ನ ತಿನ್ನೋದು ರೂಢಿ ಮಾಡ್ಕೊಳ್ಳಿ. ಹಾಗೆ ನೀವು ಪ್ರತಿನಿತ್ಯ ಒಂದು ಬಾಳೆಹಣ್ಣನ್ನ ತಿನ್ನಿರಿ. ಇದರಿಂದ ನಿಮಗೆ ಲಾಸ್ಟ್ ಲಾಸ್ಟಿಗೆ ನಿಮಗೆ ಮಲಬದ್ಧತೆ ಬರುವಂಥ ಚಾನ್ಸಸ್ ಇರುತ್ತೆ. ಈ ಹಣ್ಣುಗಳನ್ನ ಸೇವಿಸೋದ್ರಿಂದ ಅದನ್ನು ಸಹ ಇದು ತಡೆಯುತ್ತೆ. ನಿಮಗೆ ಈ ಟೈಮಲ್ಲಿ ಮಲಬದ್ಧತೆ ಆಗಿರ್ಬೋದು, ಪೈಲ್ಸ್ ಆಗಿರ್ಬೋದು ಬರ್ಬೋದು. ಪೈಲ್ಸ್ ಬಂದುಬಿಟ್ರೆ ನಾರ್ಮಲ್ ಡೆಲಿವರಿ ಆಗಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ. ಈ ನಾರ್ಮಲ್ ಡೆಲಿವರಿಗೆ ನಿಮಗೆ ನಿಮಗೆ ಆದಂಥ ಒಂದು ಕೆಲ ನೋವಿರುತ್ತೆ. ಆ ಟೈಮಲ್ಲಿ ಈ ಪೈಲ್ಸ್ದು ನೋವು ಒಂದು ಎಕ್ಸ್ಟ್ರಾ ನೋವು ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಹಣ್ಣುಗಳನ್ನ ತಿನ್ನಿ. ಈ ಹಣ್ಣುಗಳು ತಿನ್ನೋದ್ರಿಂದ ಮಲಬದ್ಧತೆ, ಪೈಲ್ಸ್ ಆ ಥರದ ಬರೋದಕ್ಕೆ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ತರಕಾರಿಗಳು. ತರಕಾರಿಗಳನ್ನ ನೀವು ಚೆನ್ನಾಗಿ ತಿನ್ನಬೇಕು. ತರಕಾರಿಯಿಂದ ಮಾಡಿರೋ ಸಾಂಬಾರು, ಸೂಪು, ಪಲ್ಯ, ಆ ಥರ ಎಲ್ಲ ಥರದ್ದು ತರಕಾರಿಗಳನ್ನ ನೀವು ತಿನ್ನಿ. ಇದರಲ್ಲಿ ಜಿಂಕ್, ಐರನ್ ಅಂತ ಅಂಶ ಒಳಗೊಂಡಿರುತ್ತೆ. ಈ ತರಕಾರಿಗಳನ್ನ ಪ್ರತಿನಿತ್ಯ ತಿನ್ನಿ. ಹಾಗೆ ಇದ್ರ ಜೊತೆಗೆ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನೀವು ಸೊಪ್ಪಿನ ಸಾಂಬಾರಾಗಿರ್ಬೋದು, ಸೊಪ್ಪಿನ ಬಾತ್ಗಳು, ಆ ಥರ ಸೊಪ್ಪನ್ನು ತಿನ್ನಿ. ಇದರಿಂದ ನಿಮ್ಮ ಹೆರಿಗೆ ಟೈಮಲ್ಲಿ ಸಹಾಯ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಪ್ರತಿನಿತ್ಯ ಹಾಲು ಕುಡಿಬೇಕು. ಈ ಹಾಲು ಕುಡಿಯೋದ್ರಿಂದ ಈ ಹಾಲಲ್ಲಿ ಕ್ಯಾಲ್ಶಿಯಂ ಅಂಶ ಇರುತ್ತೆ. ಇದರಿಂದ ನಿಮಗೆ ಬೇಕಾದಷ್ಟು ಶಕ್ತಿಯನ್ನು ಕೊಡುತ್ತೆ. ಈ ಹಾಲನ್ನ ನೀವು ಪ್ರತಿದಿನ ಸಂಜೆ, ಮದ್ ಬೆಳಗ್ಗೆ ಆ ಥರ ಕುಡೀರಿ. ಹಾಲಿಗೆ ಬೇಕಂದರೆ ನೀವು ಹಾರ್ಲಿಕ್ಸ್ ಆಗಿರ್ಬೋದು, ಬಾದಾಮಿ ಪೌಡ್ರ್ ಆಗಿರ್ಬೋದು, ನಿಮಗೆ ಈ ಟೈಮಲ್ಲಿ ಡಾಕ್ಟರ್ಸು ಪ್ರೋಟೀನ್ ಪೌಡ್ರ್ ಅಂತ ಕೊಟ್ಟಿರ್ತಾರೆ, ಅದನ್ನೂ ಸಹ ನೀವು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ನೀವು ಪ್ರತಿದಿನ ಯಾವುದೇ ಕಾರಣಕ್ಕೂ ಮರೀದೆ ಈ ಹಾಲನ್ನ ಬೆಳಗ್ಗೆ ಸಂಜೆ ಕುಡಿತಾ ಹೋಗ್ರಿ. ಇದರಿಂದ ನಿಮ್ಮ ನಿಮ್ಮ ಮಗುವಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈ ಹಾಲನ್ನ ನೀವು ಇ ಡಿ ಡಿ ಡೇಟ್ ಬರೋವರೆಗೂ ಕುಡಿಬೋದು. ಹಾಗೆ ಈ ಹಾಲು ಕುಡಿಯುವಾಗ ನೀವು ಬಿಳಿ ಸಕ್ಕರೆನ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಬ್ರೌನ್ ಶುಗರ್ನ ಆ್ಯಡ್ ಮಾಡಿಕೊಂಡು ಕುಡೀರಿ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಮೊಟ್ಟೆ. ಪ್ರತಿನಿತ್ಯ ನೀವು ಮೊಟ್ಟೆ ತಿನ್ನಿ. ಪ್ರತಿನಿತ್ಯ ನಿಮಗೆ ತಿನ್ನೋಕ್ಕಾಗದೆ ಹೋದ್ರೂ ವಾರಕ್ಕೆ ಮೂರು ಅಥವಾ ನಾಲ್ಕಾದರೂ ಎಗ್ನ ತಿನ್ನಿ. ನೆಕ್ಸ್ಟು ಕಾಲಿನ ಸೂಪ್ ತಗೊಳ್ಳಿ. ಈ ಕಾಲಿನ ಸೂಪ್ನ ಹೆಚ್ಚಾಗಿ ತಗೊಳ್ಳೋದ್ರಿಂದ ನಿಮ್ಮ ಬಾಡಿಗೆ ಬೇಕಾದಂಥ ಶಕ್ತಿನ ಸಿಗುತ್ತೆ. ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರುತ್ತೆ. ಹಾಗೆ ನಿಮ್ಮ ಡೆಲಿವರಿ ಟೈಮಲ್ಲಿ ಪುಷ್ ಮಾಡೋದ್ರಿಂದ ನಿಮ್ಮ ಮೂಳೆಗಳೆಲ್ಲ ನೋವು ಬಂದಿರುತ್ತೆ. ಆ ಮೂಳೆಗಳನ್ನು ನೋವು ಬರದೇ ಇರೋ ಥರ ಇದು ನೋಡ್ಕೊಳ್ಳುತ್ತೆ. ಅಕಸ್ಮಾತ್ ನಿಮಗೇನಾದರೂ ನೋವು ಬಂದಿದ್ದರೆ ಬೇಗ ರಿಕವರಿ ಆಗೋದಕ್ಕೆ ಈ ಕಾಲಿನ ಸೂಪು ಸಹಾಯ ಮಾಡುತ್ತೆ. ಕಾಲಿನ ಸೂಪ್ ಆಗಿರ್ಬೋದು, ನಾಟಿ ಕೋಳಿ ಸಾಂಬಾರು ಆಗಿರ್ಬೋದು, ಅದನ್ನ ಹೆಚ್ಚಾಗಿ ತಿನ್ನಿ ಈ ಟೈಮಲ್ಲಿ. ನಿಮಗೆ ನಿಮ್ಮ ಬಾಡಿಗೆ ಬೇಕಾದಂಥ ಸ್ಟ್ರೆಂತ್ನ ಒದಗಿಸುತ್ತೆ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಪ್ರತಿನಿತ್ಯ ನೀವು ಎಷ್ಟಾಗುತ್ತೋ ಅಷ್ಟು ನೀರು ಕುಡೀರಿ. ಈ ನೀರು ಎಷ್ಟು ಕುಡಿತೀರೋ ಅಷ್ಟು ಒಳ್ಳೆಯದು ನಿಮ್ಮ ನಿಮ್ಮ ಬಾಡಿಗೆ. ಪ್ರತಿನಿತ್ಯ ನೀವು ಮೂರರಿಂದ ನಾಲ್ಕು ಲೀಟ್ರ್ ನೀರನ್ನ ಕುಡೀರಿ. ನೀರು ಕುಡಿಯೋದ್ರಿಂದ ನಿಮ್ಮ ಮಗುವಿನ ಸುತ್ತ ನೀರು ಚೆನ್ನಾಗಿರೋದಕ್ಕೆ, ಅದು ಒಂದು ಲೆವೆಲ್ನ ಮೇಂಟೈನ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಮಗುವಿನ ಇರುವ ನೀರು ಕಡಿಮೆ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು, ಅದು ಒಂದು ಲೆವೆಲಲ್ಲಿರಬೇಕು. ಅದು ಒಂದು ಲೆವೆಲಲ್ಲಿ ಮೇಂಟೈನ್ ಆಗೋದಕ್ಕೆ ನೀವು ಪ್ರತಿನಿತ್ಯ ನೀರನ್ನು ಕುಡೀರಿ. ಇದರಿಂದ ನಿಮಗೆ ನಿಮ್ಮ ಮಗು ಆರೋಗ್ಯ ಚೆನ್ನಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಲಾಸ್ಟ್ ಒಂದು ಟಿಪ್ಸ್ ಅಂದರೆ ಜೀರಿಗೆ ಕಷಾಯ. ಈ ಜೀರಿಗೆ ಕಷಾಯನ ಮರೀಲೇಬಾರ್ದು. ನಾನು ಇವಾಗ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಸೆವೆನ್ ಮಂತ್ ಏಯ್ಟ್ ಮಂತಿಂದ ನೀವು ಸ್ಟಾರ್ಟ್ ಮಾಡಬೇಕು ಅಂತ.
ನೀವು ನೋಡಲಿಲ್ಲ ಅಂದರೆ ಯಾವುದೇ ರೀತಿ ತೊಂದರೆ ಇಲ್ಲ. ಅಟ್ಲೀಸ್ಟ್ ನೈನ್ ಮಂತಲ್ಲಾದರೂ ಸ್ಟಾರ್ಟ್ ಮಾಡಿ. ಈ ಜೀರಿಗೆ ಕಷಾಯ ಕುಡಿಯೋದ್ರಿಂದ ನಿಮ್ಮ ಬಾಡಿಲಿ ಇರುವ ಮೂಳೆಗಳೆಲ್ಲ ಲೂಸ್ ಆಗಿಬಿಟ್ಟು ನಾರ್ಮಲ್ ಡೆಲಿವರಿಗೆ ತುಂಬಾ ಸಹಾಯ ಮಾಡುತ್ತೆ. ಈ ಒಂದು ಜೀರಿಗೆ ಕಷಾಯನ ಪ್ರತಿನಿತ್ಯ ನೀವು ಕುಡೀರಿ. ಬೆಸ್ಟ್ ಟೈಮ್ ಅಂದರೆ ಈವ್ನಿಂಗ್ ಟೈಮು, ಸಂಜೆ ಟೈಮಲ್ಲಿ ಈ ಜೀರಿಗೆ ಕಷಾಯನ ಮಾಡ್ಕೊಂಡು ಕುಡೀರಿ. ಯಾವ ಥರ ಮಾಡ್ಕೊಂಡು ಕುಡಿಬೇಕು ಅಂದರೆ, ಈ ಜೀರಿಗೆ ಕಷಾಯನ ಯಾವ ಥರ ನೀವು ಪ್ರಿಪೇರ್ ಮಾಡ್ಕೋಬೇಕು ಅಂದರೆ, ಜೀರಿಗೆನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಎರಡು ಲೋಟ ನೀರು ಹಾಕಬೇಕು. ಎರಡು ಲೋಟ ನೀರಿರೋದು ಒಂದು ಲೋಟ ನೀರಾಗೋವರೆಗೂ ಕುದಿಸ್ಬಿಟ್ಟು ಅದಕ್ಕೆ ನಿಮಗೆ ಎಷ್ಟು ನಿಮ್ಮ ಸಿಹಿ ಎಷ್ಟು ಬೇಕೋ ಅಷ್ಟು ಸಕ್ ಬೆಲ್ಲ ಹಾಕ್ಕೊಳ್ಳಿ. ಸಕ್ಕರೆ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ, ಸಕ್ಕರೆ ಒಳ್ಳೆಯದಲ್ಲ. ಬೆಲ್ಲ ಆ್ಯಡ್ ಮಾಡಿಕೊಂಡು ಈ ಕಷಾಯನ ಮಾಡಿಕೊಂಡು ಪ್ರತಿ ಸಂಜೆ ಕುಡೀರಿ. ಇದರಿಂದ ನಿಮಗೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತ ನಾ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.